So fam, hi, so welcome back to my new vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಇವತ್ತು ಫುಲ್ಲು ಲೇಟಾಗಿ ವ್ಲಾಗು ಓಪನಿಂಗ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಹನ್ನೊಂದು ಗಂಟೆ ಆಗಿದೆ. ನಾನು ಬೆಳಗ್ಗೆ ಐದು ಗಂಟೆಗೆ ಆಟ ಆಡೋಕ್ಕೆ ಹೋಗಿದ್ದೆ. ಫುಲ್ಲು ಒಂಬತ್ತುವರೆಗೆ ಬಂದೆ ನಾನು. ಒಂಬತ್ತುವರೆಯಿಂದ ಇಲ್ಲಿ ತನಕನೂ ಮನೆಗೆ ಇದ್ದೀನಿ ಗೈಸ್. ಆಮೇಲೆ ಅಂಗಡೀಲಿ ತುಂಬ ಕೆಲಸ ಇದೆ, ಇವಾಗ ಹೋಗ್ಬೇಕು ಅಂಗಡಿಗೆ. ಬನ್ನಿ ಹೋಗೋಣ. ಆಮೇಲೆ ಈಗ ನಿನ್ನೆ ವ್ಲಾಗ್ ಮಾಡಿದ್ದು ಇವತ್ತು ಹಾಕ್ಬೇಕಾಗಿತ್ತು, ಹಾಕೋಕ್ಕಾಗಲಿಲ್ಲ. ಇವ ಈ ವ್ಲಾಗು ಮತ್ತು ನಿನ್ನೆ ವ್ಲಾಗು ಎರಡು ಸೇರಿಸಿ ನಾಳೆಗೆ ಪೋಸ್ಟ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡಿ. ಓಕೆ ಗೈಸ್, ಮಧ್ಯಾಹ್ನ ಊಟ ಆಯಿತು. ಹ್ಞೂ ಹೆವಿ ಅಂದರೆ ಹೆವಿ ಜೋರಾಗಿ ಮಳೆ ಬರ್ತಿದೆ ಇಲ್ಲಿ ನೋಡಿ. ಅಂಗಡಿ ಈ ಕಡೆ ಈ ಕಡೆ ಎಲ್ಲ ಹಂಗೆ ಐತೆ. ಈ ಕಡೆ ಮಾತ್ರ ಕ್ಲೀನ್ ಮಾಡಿದ್ದೀವಿ, ಇಲ್ಲೆಲ್ಲ ತೊಳೆದಾಯ್ತು, ಎಲ್ಲ ಹಂಗೆ ಜೋಡಿಸಿದ್ದೀವಿ. ಒಂದು ಪುಣ್ಯ ಏನಂದರೆ ಎಲ್ಲನೂ ಎತ್ಕೊಬಿಟ್ಟಿದ್ದೀವಿ. ಮೂರು ಗ ಮೂರು ಗಂಟೆ ಟೈಮ್ ಆಗಿದೆ. ಮೂರು ಗಂಟೆಗೆ ಕರೆಕ್ಟಾಗಿ ಮಳೆ ಬಂದಿದೆ. ಅದಕ್ಕಿಂತ ಮುಂಚೆನೇ ಎಲ್ಲ ಎತ್ಕೊಂಡು ಒಳಗೆ ಸಾಗಿಸ್ಕೊಬಿಟ್ವಿ, ಇಲ್ಲಾಂದರೆ ಆಯ್ತಿರ್ಲಿಲ್ಲ. ಇದು ನಾಳೆ ಇದನ್ನು ಇದೆಲ್ಲ ಮುಂದಕ್ಕೆ ಎತ್ತುತ್ತೀವಿ. ಆವಾಗ ಮಾತ್ರ ಫುಲ್ಲು ಬೇಗ ಬೇಗನೆ ಕೆಲಸ ಮುಗಿಸ್ಕೋಬೇಕು. ಫುಲ್ಲು ಇದೆಲ್ಲ ತೊಳ್ಕೊಬೇಕು. ಬೇಗ ಬೇಗನೆ ಮನೆ ತೊಳೆದ್ಬಿಟ್ಟು ಫುಲ್ಲು ಸಾಗಿಸ್ಬೇಕು. ಬನ್ನಿ.
ಓಕೆ ಗೈಸ್, ಫೈನಲಿ ಮನೆಗೆ ಬಂದೆ. ಸ್ನಾನ ಆಯಿತು, ಊಟನೂ ಆಗುತ್ತು ಆಯಿತು. ನಾನೇ ಮನೆ ಎಲ್ಲ ಕೂಡ ನಾನೇ ಒರೆಸ್ದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿ. See you tomorrow, take.